ಇಲ್ಲಿ ಅಟೆಂಡ್ ಮಾಡಿರುವಂತಹ ಎಲ್ಲ ದಿವ್ಯ ಆತ್ಮಗಳಿಗೆ ನನ್ನ ನಮಸ್ಕಾರಗಳು. ನಾವು ಈಗ ಆಲ್ರೆಡಿ ಹಾಗೆ ನಾವು ನಿನ್ನೆ ಕ್ಲಾಸಲ್ಲಿ ನಾವು 7 ಚಕ್ರಗಳು, ಆ ಚಕ್ರಗಳ ಶಕ್ತಿ ಏನು ಅಂತ ಹೇಳಿ ನಾವು ತಿಳ್ಕೊಂಡ್ವಿ. ಈ ಒಂದು ಚಕ್ರಗಳ ಮುಖಾಂತರ ಇರುವಂತಹ ನಮ್ಮ ಕುಂಡಲಿನಿ ಶಕ್ತಿಯನ್ನ ನಾವು ಜಾಗೃತಗೊಳಿಸ್ಕೊಳ್ಬೇಕಾದ್ರೆ ಈ ದಿನದ ಕ್ಲಾಸಲ್ಲಿ ನಾವು ಏನೇನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಚೈತನ್ಯದ ಶಕ್ತಿ ಇನ್ನು ದಿನದಿಂದ ದಿನಕ್ಕೆ ಹೆಚ್ಚಾಗ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಇವತ್ತು ನಾವು ತಿಳ್ಕೊಳ್ಳುವಂಥದ್ದು ನಮ್ಮ ಆಹಾರ ಪದ್ಧತಿ. ಎರಡನೇದು ಏನು ಅಂತ ಹೇಳಿದ್ರೆ ನಮ್ಮ ಹವ್ಯಾಸಗಳು, ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಮೂರನೇದು ಏನು ಅಂತ ಹೇಳಿದ್ರೆ ರೇಖೆಯ ಪಂಚತತ್ವಗಳು ಅಂತ ಹೇಳಿ ಆ ವಿಷಯಗಳನ್ನು ಇವತ್ತು ತಿಳ್ಕೊಳ್ಳೋಣ ನಾವು. ಮೊದಲನೇದಾಗಿ ಈಗ ನಾವು ನಮ್ಮ ಆಹಾರ ಪದ್ಧತಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಆಹಾರವನ್ನ ಸೇವಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಅತಿ ಹೆಚ್ಚಾಗಿ ನಾವು ಸಸ್ಯಾಹಾರವನ್ನ ನಾವು ಸೇವಿಸ್ಬೇಕಾಗತ್ತೆ. ಆಗ ನಮ್ಮಲ್ಲಿರುವಂತಹ ನಮ್ಮ ಆಹಾರ ಲೆವೆಲ್ ಆಗಿರ್ಬೋದು, ನಮ್ಮಲ್ಲಿರುವಂತಹ ಕುಂಡಲಿನಿಯ ಶಕ್ತಿ ನಮ್ಗೆ ಜಾಗೃತ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಹೆಚ್ಚಾಗಿ ನಾವು ಹಣ್ಣುಗಳನ್ನ ತಿನ್ಬೇಕು, ತಾಜಾ ತರಕಾರಿಗಳನ್ನ ತಿನ್ಬೇಕು, ಮತ್ತೆ ಹಸಿರು ಸೊಪ್ಪುಗಳನ್ನ ನಾವು ಹೆಚ್ಚಾಗಿ ನಾವು ಸೇವಿಸ್ತಾ ಬರ್ಬೇಕಾಗತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ನಾವು ಅದನ್ನ ತಗೊಳ್ತಾ ಇದ್ದೀವಿ ಅಂತ. ಆದ್ರೆ ಬರ್ತಾ ಬರ್ತಾ ಇವಾಗ ಏನಾಗ್ತಾ ಇದೆ ನಮ್ಗೆ, ಅತಿ ಹೆಚ್ಚು ನಾವು ಜಂಕ್ ಫುಡ್ಗಳನ್ನ ತಿಂತಾ ಇದ್ದೀವಿ, ಆಯಿಲಿ ಫುಡ್ಗಳನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಹೆಚ್ಚು ಸಕ್ಕರೆಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ಮೈದಾವನ್ನ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಆಹಾರ ಪದ್ಧತಿಯಲ್ಲಿ ಇವೆಲ್ಲವನ್ನು ಕೂಡ ನಾವೇನ್ ಮಾಡ್ಬೇಕು ಅಂದ್ರೆ ಕಟ್ ಆಫ್ ಮಾಡ್ಬೇಕಾಗತ್ತೆ. ಇವೆಲ್ಲ ಏನ್ ಮಾಡುತ್ತೆ ಅಂತಂದ್ರೆ ಡೆಡ್ ಫುಡ್ ಇದು. ಇದು ನಮಗೆ ಪ್ರಾಣ ಶಕ್ತಿಯನ್ನ ಇನ್ಕ್ರೀಸ್ ಮಾಡೋದಿಲ್ಲ, ಇದರಲ್ಲಿ ಪ್ರಾಣಗಳೇ ಇಲ್ಲ. ಜಂಕ್ ಫುಡ್ ಆಗಿರ್ಬೋದು, ಆಯಿಲಿ ಫುಡ್ ಆಗಿರ್ಬೋದು, ಇವೆಲ್ಲ ತಿಂದಾಗ ಅದ್ರಲ್ಲಿ ಪ್ರಾಣನೇ ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣ ಶಕ್ತಿ ಹೇಗೆ ಆಕ್ಟಿವೇಶನ್ ಆಗುತ್ತೆ? ಒಂದ್ ಸಣ್ಣ ಸಣ್ಣ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಮತ್ತೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಊಟವನ್ನ ಬೇಗ ಊಟ ಮಾಡ್ಬೇಕು. ನಾವ್ ಎಷ್ಟ್ ಗಂಟೆಗೆ ಊಟ ಮಾಡ್ತೀವಿ? 9 ಗಂಟೆ 10 ಗಂಟೆಗೆ ಊಟ ಮಾಡ್ತೀವಿ ನಾವು, ಹೌದಲ್ವಾ? ಈಗ ಬೆಳಿಗ್ಗೆ ತಿಂಡಿ ಬೇಗ 8-9 ಗಂಟೆ ಕೆಲ್ಸಕ್ಕೆಲ್ಲ ಹೋಗ್ಬೇಕು ಅಂದ್ರೆ 9 ಗಂಟೆಗೆ ತಿಂಡಿ ತಿಂತೀವಿ. ಪುನಃ 1-2 ಗಂಟೆಗೆ ಊಟ ಮಾಡ್ತೀವಿ. ಪುನಃ ನಾವಿನ್ನು ರಾತ್ರಿ ಊಟ ಮಾಡೋದು ಎಷ್ಟು ಗಂಟೆಗೆ ಅಂದ್ರೆ ಅದ್ 9 ಗಂಟೆ 10 ಗಂಟೆ ಮೇಲೆ ನಾವು ಊಟ ಮಾಡ್ತೀವಿ. ಹಾಗಾದ್ರೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆ ತನಕ ಎಷ್ಟು ಅವರ್ ಆಯ್ತು ನಮ್ಗೆ? 9 ಗಂಟೆಗೆ ಊಟ ಮಾಡಿದ್ರೆ ಹೌದಾ? ಆಗೇನಾಗುತ್ತೆ, ಡೈಜೆಷನ್ ಆಗ್ಬೇಕು ಅಂತ ಹೇಳಿದ್ರೆ ನಮಗೆ ಮಿನಿಮಮ್ ನಮ್ಗೆ 12ರಿಂದ 16 ಗಂಟೆ ನಮಗೆ ಸಮಯ ಬೇಕಾಗತ್ತೆ. ಬರೀ 11 ಅವರ್ಸ್ ಆಗುತ್ತೆ ನಮ್ಗೆ, ಹೌದಲ್ವಾ? ನಾವು ನಮ್ಗೆ ಎಷ್ಟಿರ್ಬೇಕು ನಮ್ಗೆ ಅಂತ ಹೇಳಿದ್ರೆ, ನಾವು ಮಿನಿಮಮ್ ನಾವು 16 ಗಂಟೆಗಳ ಕಾಲ ನಾವು ನಮ್ಮ ಹೊಟ್ಟೆಯನ್ನ ನಾವು ಖಾಲಿ ಬಿಟ್ಟಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಡೈಜೆಷನ್ ಆಗೋದಿಕ್ಕೆ ಅದು ಸಮಯ ತಗೊಂಡು ನಮ್ಮ ಬಾಡಿ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸಮಯ ತಗೊಳುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಇನ್ ಮುಂದೆ ಅದು ಬೇಗ ನಾವು ಆದಷ್ಟು ಬೇಗ 7 ಗಂಟೆ ಒಳಗಡೆ, 6:30 7 ಗಂಟೆ ಒಳಗಡೆ ನಾವು ಊಟ ಮಾಡ್ಕೊಂಡ್ರೆ ಅದು ನಾವು ಊಟ ಮಾಡಿರುವಂತ ಊಟ ಡೈಜೆಷನ್ ಆಗೋದಿಕ್ಕೆ ಮಿನಿಮಮ್ ಅದು 4 ಇಂದ 5 ಅವರ್ಸ್ ತಗೊಳುತ್ತೆ ಟೈಮ್. ಇನ್ನು ನಾವು ಸಾಲಿಡ್ ಐಟಮ್ಸ್ ಗಳನ್ನ ತಿಂತು ಅಂತ ಹೇಳಿದ್ರೆ ಅದು 9 ಅವರ್ಸ್ ಗಳ ಡೈಜೆಷನ್ ಆಗೋದಕ್ಕೆ ಸಮಯ ತಗೊಳುತ್ತೆ. ಹಾಗಾಗಿ ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಒಂದು ಸಣ್ಣ ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ನಾನ್ ವೆಜ್ ಅನ್ನ ನಾವು ತಿನ್ಬಾರ್ದು. ನಾವು ಧ್ಯಾನ ಮಾಡ್ಬೇಕು ಅಂದ್ರೆ ನಮ್ಮಲ್ಲಿ ಶಾಂತಿಯ ಸ್ಥಿತಿ ಬರ್ಬೇಕು ಅಂತ ಹೇಳಿದ್ರೆ ನಾನ್ ವೆಜ್ ಅನ್ನ ನಾವು ತಿನ್ನೋದನ್ನ ಕಡಿಮೆ ಬಿಟ್ಟೇ ಬಿಡ್ಬೇಕಾಗತ್ತೆ. ಈಗ if in case ಯಾರು ಸೇವಿಸ್ತಾ ಇದೀವಿ ಅಂತ ಹೇಳಿದ್ರೆ ಅದನ್ನ ನೋಡ್ಕೊಂಡು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಅದನ್ನ ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ನೀವು ಹಿಂದೆ ನೋಡಿರ್ಬೋದು, ಊಟಗಳನ್ನ ಮಾಡ್ಬೇಕಾದ್ರೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಅನ್ನಪೂರ್ಣೆ ಸದಾಪೂರ್ಣೆ ಅಂತ ಹೇಳ್ತಾ ಇದ್ರು. ಯಾಕೆ ಗೊತ್ತಾ? ಊಟದಲ್ಲಿ ಎನರ್ಜಿ ಇರುತ್ತೆ. ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ ಊಟ ಎಷ್ಟು ಟೇಸ್ಟಿಯಾಗಿರುತ್ತೆ. ಸಿಂಪಲ್ ಊಟ ಕೊಡ್ತಾರೆ, ಬಟ್ ಟೇಸ್ಟ್ ಹೆಂಗೆ, ಆ ಪ್ರಸಾದ ಅಂತೇಳಿ ನಮ್ಗೆ ಎಷ್ಟು ಇಷ್ಟ ಆಗುತ್ತೆ ಹೇಳಿ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ವೈಬ್ರೇಷನ್ ಏನಿರುತ್ತೆ, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹಾಗಾಗಿ ನಾವು ಊಟ ಮಾಡ್ಬೇಕಾದ್ರೆ, ಅಡಿಗೆ ಮಾಡ್ಬೇಕಾದ್ರೆ, ಏನೇ ಮಾಡ್ಬೇಕಾದ್ರೂ ನಿಮಗೆ ಒಂದು ಹಾಡ ಭಜನೆ ಹಾಕೊಂಡು ಅಥವಾ ನಾಮಜಪ ಹೇಳ್ಕೊಂಡು ಆ ಅಡಿಗೆನ ಮಾಡ್ತು ಅಂತ ಹೇಳಿದ್ರೆ ಆ ಪಾಸಿಟಿವ್ ವೈಬ್ರೇಷನ್ ಇಂದ ಅದು ಅಲ್ಟಿಮೇಟ್ ಟೇಸ್ಟ್ ಅನ್ನ ಕೊಡುತ್ತೆ ಅದು. ಮತ್ತೆ ನೀವು ಊಟ ಮಾಡ್ಬೇಕಾದ್ರೆ ಅಥವಾ ನೀರನ್ನು ಕುಡಿಬೇಕಾದ್ರೆ ಅದನ್ನ ಚಾರ್ಜ್ ಮಾಡಿ ಕುಡೀರಿ. ನೋಡಿ, ನಮ್ಮ ಹಿಂದಿನ ಕಲ್ಚರ್ ಅಲ್ಲಿ ಆ ಒಂದು ನೆಗೆಟಿವ್ ವೈಬ್ರೇಷನ್ ಅಲ್ಲಿ ಹೋಗಿ ಆ ಪಾಸಿಟಿವ್ ವೈಬ್ರೇಷನ್ ಇರ್ಲಿ ಅಂತ ಹೇಳಿ ಅನ್ನಕ್ಕೆ ನಾವು ನಮಸ್ಕಾರ ಮಾಡಿ ನಾವು ಊಟವನ್ನ ಮಾಡ್ತಾ ಇದ್ವಿ. ಈಗ ಮತ್ತೊಮ್ಮೆ ನಾವು ಅದನ್ನ ನೆನಪು ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ನಾವು ರೇಖೆ ಸಿಂಬಲ್ಗಳನ್ನ ಯೂಸ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊಂಡು, ಅದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತೇನೆ. ಇಲ್ಲ ಅಂದ್ರೆ ಪ್ರಾರ್ಥನೆಯನ್ನ ಮಾಡಿ ಆ ಪರಮಾತ್ಮನ ಹೆಸರನ್ನ ಹೇಳಿ ನಾವು ಊಟವನ್ನ ಮಾಡಿದಾಗ ಅಲ್ಲಿ ಪಾಸಿಟಿವ್ ವೈಬ್ರೇಷನ್ ನಮ್ಗೆ ಊಟದಲ್ಲೂ ಕೂಡ ಸಿಗುತ್ತೆ, ಮತ್ತೆ ನಮ್ಗೆ ಕುಡಿಯುವಂತ ನೀರಲ್ಲೂ ಕೂಡ ಸಿಗುತ್ತೆ. ಇದು ಒಂದಾಯ್ತು. ನೆಕ್ಸ್ಟ್ ನಾವೇನ್ ಮಾಡ್ಬೇಕು, ನಮ್ಮ ಹವ್ಯಾಸಗಳು ಅಂದ್ರೆ ನಮ್ಮ ಮನೆ, ನಾವೆಲ್ಲಿರ್ತೀವಿ, ಮನೆಯಲ್ಲಿ ಇರ್ತೀವಿ.
ಮನೇನ ನಾವು ಹೇಗೆ ಎನರ್ಜೈಸ್ ಮಾಡ್ಕೊಳ್ಬೇಕು, ಎಷ್ಟು ಪಾಸಿಟಿವ್ ಆಗಿ ಇಟ್ಕೋಬೇಕು ಅಂತ ಹೇಳಿದ್ರೆ, ನಾವು ಆಲ್ಮೋಸ್ಟ್ ಸಮಯ ನಾವು ಮನೆಯಲ್ಲಿ ನಾವು ಕಳಿತೀವಿ ನಾವು. ಹಾಗಾಗಿ ಮನೆಯನ್ನ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಮುದ್ರದ ಕಲ್ಲುಪ್ಪು ಬರುತ್ತಲ್ಲ, ಆ ಕಲ್ಲುಪ್ಪಿನಿಂದ ನಾವೇನ್ ಮಾಡ್ಬೇಕು, ಮನೆ ಒರೆಸ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ಕೊಂಡು ಮನೆಯನ್ನ ಕ್ಲೀನ್ ಮಾಡ್ತಾ ಬರ್ಬೇಕು. ಯಾಕೆ ಕಲ್ಲುಪ್ಪನ್ನೇ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಸಮುದ್ರ ಇದೆಯಲ್ಲ, ನಮ್ಗೆ ಸಮುದ್ರ ಮಂಥನ ಮಾಡ್ದಾಗ್ಲೇ ಎಲ್ಲ ಸಿಕ್ಕಿದ್ದು. ಮತ್ತೆ ಸಮುದ್ರದ ಶಕ್ತಿ ಹೇಗಿದೆ ಅಂತ ಹೇಳಿದ್ರೆ ಅದು ಎಲ್ಲವನ್ನೂ ಕೂಡ ತನ್ನೊಳಗಡೆ ತೆಗೆದುಕೊಳ್ಳುವಂತ ಶಕ್ತಿಯನ್ನ ಅದು ಒಳಗೊಂಡಿರುತ್ತೆ. ಎಲ್ಲರೂ ದಯವಿಟ್ಟು ವಿಡಿಯೋಗಳನ್ನ ಆನ್ ಮಾಡ್ಕೊಳ್ಳಿ. ಹಾಗಾದ್ರೆ ನಾನು ಆನ್ ಮತ್ತೆ ಇದು ಒಂದಾಯ್ತು. ನೆಕ್ಸ್ಟ್ ನಾವು ಮನೆಯನ್ನ ಕ್ಲೀನ್ ಮಾಡ್ಬೇಕಾದ್ರೆ ಸಮುದ್ರದ ಕಲ್ಲುಪ್ಪಿನಿಂದನೇ ನಾವು ಕ್ಲೀನ್ ಮಾಡ್ಬೇಕು. ಆ ಒಂದು ಉಪ್ಪಿಗೆ ಅಷ್ಟೊಂದು ಅದ್ಭುತವಾದಂತಹ ಶಕ್ತಿ ಅದರಲ್ಲಿ ಇರುತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಾವು
ಏನ್ ಮಾಡ್ತಿದ್ದೀರಾ?
ಬಟ್ಟೆಗಳು ಈಗ ನಾವು ಕಾಸ್ಟ್ಲಿ ಬಟ್ಟೆಗಳು ಅಂತೇಳಿ ನಾವ್ ಏನ್ ಮಾಡ್ತೀವಿ ಹೇಳಿ?
ಬಾ ಕುತ್ಕೊ ಇಲ್ಲಿ ಬಾ, ಕೇಳಿಸ್ಕೊ.
ಬಟ್ಟೆಗಳನ್ನ ಯಾರಿದು ವಿಡಿಯೋ ಆನ್ ಮಾಡ್ಕೊಳ್ಳಿ. ಬಟ್ಟೆಗಳನ್ನ ನಾವು ಕಾಸ್ಟ್ಲಿ, ರೇಷ್ಮೆ ಸೀರೆ ಇರುತ್ತೆ, ದೊಡ್ಡ ದೊಡ್ಡ ಕಾಸ್ಟ್ಲಿ ಬಟ್ಟೆಗಳಿರುತ್ತೆ, ಅದನ್ನ ನಾವ್ ಏನ್ ಮಾಡ್ತೀವಿ ಹೇಳಿ? ವಾಶ್ ಮಾಡೋದಿಲ್ಲ. ಫಂಕ್ಷನ್ಗೆ ಹಾಕೊಂಡ್ ಬಂದು ಅದನ್ನ ಹಾಗೆ ನಾವು ನಮ್ಮ ಬೀರುನಲ್ಲಿ ತೆಗೆದಿಟ್ಕೊಳ್ತೀವಿ ನಾವು. ಏನಾಯ್ತಾ ಆವಾಗ? ಹೊರಗಡೆಯಿಂದಂತ ನೆಗೆಟಿವ್ ಎನರ್ಜಿ ಎಲ್ಲಾನು ತಗೊಂಡ್ ಬಂದು ನಾವು ಬೀರು ಒಳಗಡೆ ನಾವು ಇಟ್ಕೊಂಡಂಗಾಯ್ತು. ಸೊ ಇನ್ ಮುಂದೆ ಏನ್ ಮಾಡಿ ಅಂತ ಹೇಳಿದ್ರೆ, ಎಲ್ಲಾ ಬಟ್ಟೆಗಳನ್ನ ವಾಶ್ ಮಾಡಿ. If in case ಅದನ್ನ ವಾಶ್ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರೆ, ತುಂಬಾ ಕಾಸ್ಟ್ಲಿ ಇದೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಸಮುದ್ರ ನೀರನ್ನ, ಉಪ್ಪನ್ನ, ಕಲ್ಲುಪ್ಪನ್ನ ನೀರಲ್ಲಿ ಹಾಕಿ ಆ ನೀರಿಂದ ಅದನ್ನ ಚಿಮುಕ್ಸಿ ಅದನ್ನ ನೀವು ಅದನ್ನ ಆ ಎನರ್ಜಿಯನ್ನ ನೀವು ಪಾಸಿಟಿವ್ ಎನರ್ಜಿಯಾಗಿ ನೀವು ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದು ಒನ್ ಆಫ್ the best ಆಗಿರುವಂತ ನಮ್ಗೆ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನ ನಾವು ಹೇಗೆ ನಾವು ರೈಸ್ ಮಾಡ್ಕೊಳ್ಳೋದು ಅಂತ. ಮತ್ತೆ ಅದಾದ ನಂತರ ಏನ್ ಮಾಡ್ಬೇಕು ಅಂದ್ರೆ ನಾವು ಮೌನವಾಗಿರ್ಬೇಕು. ನಮ್ಮ ಎನರ್ಜಿಯಲ್ಲಿ ಎಲ್ಲಿ ಖಾಲಿ ಆಗ್ತಾ ಇದೆ ಅಂದ್ರೆ ಮಾತು ಮಾತು ಮಾತು, ಎಲ್ಲಾ ಕಡೆನೂ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಮಾತಿಗೆ ನಮ್ಮ ಎನರ್ಜಿನ ನಾವು ಖಾಲಿ ಮಾಡ್ತಾ ಇದ್ದೀವಿ ನಾವುಗಳೆಲ್ಲರೂ. ಕೋಪಕ್ಕೆ, ನಮ್ಮ ಜಗಳ ಮಾಡೋದಿಕ್ಕೆ, ಪ್ರತಿಯೊಂದರಲ್ಲೂ ಕೂಡ ನಾವು ನಮ್ಮ ಎನರ್ಜಿಯನ್ನ ನಾವು ಖಾಲಿ ಮಾಡ್ತಾ ಇದ್ದೀವಿ. ನಾವು ಮೌನವಾಗಿದ್ದಾಗ ನನ್ನ ಒಳಗೆ ಏನ್ ನಡೀತಾ ಇದೆ, ಅದಕ್ಕೋಸ್ಕರ ನಮ್ಮ ಹಿಂದಿನ ಕಾಲದಲ್ಲಿ ಮೌನ ವ್ರತವನ್ನ ಮಾಡ್ತಾ ಇದ್ರು.
ಹೆಚ್ಚು ಪಾಸಿಟಿವ್ ಮಾತುಗಳನ್ನ ಆಡ್ತಾ ಇದ್ರು. ಎಷ್ಟು ಅಂದ್ರೆ ಅಷ್ಟ್ ಸಾವಿರ ಮಾತಾಡೋ ಬದಲು ಒಂದು ಮುತ್ತಿನಂತ ಮಾತನಾಡು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಮಾತು ಏನಾಗುತ್ತೆ ಗೊತ್ತಾ, ಅಕ್ಷರಗಳು ಸೇರಿ ಮಾತಾಗುತ್ತೆ, ಮಾತು ಮಂತ್ರ ಆಗುತ್ತೆ, ಮಂತ್ರ ಸಿದ್ಧಿಸುತ್ತೆ. ನಾವು ಮಾತಾಡಿದ್ರೆ, ಕೆಲವ್ರು ಮಾತಾಡಿದ್ರೆ ಅವ್ರ ಅಂದಾಗೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಯಾಕೆ ಅಂತ ಹೇಳಿದ್ರೆ ಆ ಮಾತಿನಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಮಾತು ಅಂತ ಹೇಳಿದ್ರೆ ವೈಬ್ರೇಷನ್, it's energy. So ಹಾಗಾಗಿ ನಾವು ಇನ್ ಮುಂದೆ ಮಾತಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ನಾವು ಮಾತಾಡ್ಬೇಕು. ಆದಷ್ಟು ಮೌನವನ್ನ ನಾವು ಎಷ್ಟು ಸಾಧ್ಯನೋ, ಒಂದೇ ಸಲ ಎಲ್ಲಾನು ಕೂಡ ನಾವು ಮಾಡ್ಕೊಳ್ಳೋದು ಅಳವಡಿಸ್ಕೊಳ್ಳೋಕ್ಕಾಗಲ್ಲ. Day by day, day by day ನಾವು ಸರಳವಾಗಿ ನಾವು ಅದನ್ನ ಅಭ್ಯಾಸ ಮಾಡ್ಕೊಳ್ತಾ ಬರೋಣ. ಮತ್ತೆ ಉಪವಾಸ, ಶರೀರದಲ್ಲಿ ಏನಾಗ್ಬೇಕು ಅಂದ್ರೆ ಇವತ್ತು ಅವತ್ತು ಊಟಕ್ಕೆ, ಹಿಂದಿನ ಕಾಲದಲ್ಲಿ ಊಟಕ್ಕೇನೆ ನಮ್ಗೆ ಗತಿ ಇರ್ಲಿಲ್ಲ ಅಂತ ಹೇಳೋರು. ಅವತ್ತು ಅನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಹಬ್ಬ ಹರಿದಿನಗಳಲ್ಲಿ ಮಾಡ್ತಾ ಇದ್ರು. ಇವತ್ತೇನಾಗಿದೆ, ಎಲ್ಲಾ ಕಡೆನೂ ಮದ್ವೆಗೆ ಹೋದ್ರೆ ಊಟ, ಫಂಕ್ಷನ್ಗೆ ಹೋದ್ರೆ ಊಟ, ಬರ್ತಡೇಗೆ ಹೋದ್ರೆ ಊಟ, ಫ್ರೆಂಡ್ಸ್ ಮನೆಗೆ ಹೋದ್ರೆ ಊಟ, ನಮ್ಮ ಮನೆಯಲ್ಲಿ ಊಟ. ಇವತ್ತು ವೆರೈಟಿ ವೆರೈಟಿ ಊಟಗಳು ಎಲ್ಲ ಈಗ ನಾವು ನೋಡ್ತಾ ಇದ್ರೆ ಎಷ್ಟು ಊಟ ಅಂತ ಹೇಳಿದ್ರೆ ಈ ಹೊಟ್ಟೆಗೆ ರೆಸ್ಟೇ ಇಲ್ಲ. ಅದ್ ಎಲ್ಲಿ ಈಗ ಒಂದು ಮಿಕ್ಸಿನ ನಾವು ರುಬ್ಬಿದ್ರೆ ರುಬ್ಬಿ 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 ಏನಾಗುತ್ತೆ ಹೇಳಿ, ಅದು ಒಂದಲ್ಲ ಒಂದಿನ ಕೆಟ್ಟೋಗುತ್ತೆ. ನಮ್ಮ ಹೊಟ್ಟೆನೂ ಕೂಡ ಮಿಕ್ಸಿ ತರನೇ ತಾನೆ, ಅದಕ್ಕೂ ರೆಸ್ಟ್ ಬೇಕಲ್ವಾ? ರಾತ್ರಿ 10 ಗಂಟೆಗೆ ತಿಂತೀವಿ, ಪಾರ್ಟಿ ಮಾಡಿ ತಿಂತೀವಿ, ನಾವೆಲ್ಲ ಮಲ್ಕೊಂಡಿರ್ತೀವಿ, ಆರ್ಗನ್ಸ್ ಎಲ್ಲ ಮಲ್ಕೊಂಡಿರುತ್ತೆ. ಈ ಹೊಟ್ಟೆ ಮಾತ್ರ ಜೀರ್ಣಾಂಗ ವ್ಯೂಹ ಮಾತ್ರ ಕೆಲಸ ಮಾಡ್ತಾನೇ ಇರುತ್ತೆ. ಸೊ ಹಾಗಾಗಿ ಆದಷ್ಟು ತಿಂಗಳಿಗೆ ಒಮ್ಮೆ ಆದ್ರೂ ಕೂಡ ನಾವು ಉಪವಾಸವನ್ನ ಮಾಡೋದನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೋಣ. ಮತ್ತೆ ಹಾಗೆ ಎನರ್ಜಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಪ್ರಾಣಾಯಾಮಗಳನ್ನ ಅಥವಾ ಸಿಂಪಲ್ ಆಗಿ ಅನುಲೋಮ ಈ ವಿಲೋಮ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ನಾಡಿಯನ್ನ ನಾವು ಶುದ್ಧ ಮಾಡ್ಕೊಳ್ಳುವಂತದ್ದು, ಆ ಒಂದು ಬ್ರೀತಿಂಗ್ ಅನ್ನ ನಾವು ಅಭ್ಯಾಸ ಮಾಡ್ಕೊಳ್ತಾ ಬರೋಣ. ನಿಧಾನಕ್ಕೆ ನಿಧಾನಕ್ಕೆ ಅದು ನಮ್ಮಲ್ಲಿ ರೈಸ್ ಆಗ್ತಾ ಬರುತ್ತೆ. ಮತ್ತೆ ಇನ್ನೊಂದು, ನಾವು ನಮ್ಮಲ್ಲಿ ಈ ಒಂದು ಥರ್ಡ್ I ಅಂತ ಹೇಳ್ತೀವಿ, ಈ ಒಂದು ಮೂರನೇ ಕಣ್ಣು ಆಕ್ಟಿವೇಶನ್ ಆಗ್ಬೇಕು. ನಮ್ಮಲ್ಲಿ ಬುದ್ಧಿ ಆಗಿರ್ಬೋದು, ಕಾನ್ಸಂಟ್ರೇಷನ್ ಆಗ್ಬೋದು, ಇವೆಲ್ಲವೂ ಕೂಡ ಆಕ್ಟಿವೇಶನ್ ಆಗ್ಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಜ್ಯೋತಿಯನ್ನ ನಾವು ಪ್ರತಿದಿನ 5-10 ನಿಮಿಷ ನಾವು ಒಂದು ಧ್ಯಾನ ನೋಡ್ಬೇಕು. ಕ್ಯಾಂಡಲ್ ಅನ್ನ ಇಟ್ಕೊಳ್ಳಿ ಅಥವಾ ದೀಪವನ್ನ ಹಚ್ಕೊಳ್ಳಿ. ಹಚ್ಕೊಂಡು 2 ನಿಮಿಷ ಅಥವಾ ನಿಮ್ಮ ದೇವರ ಮಂದಿರದಲ್ಲಿ, ನಿಮ್ಮ ಪೂಜಾ ಮಂದಿರದಲ್ಲಿ 2 ನಿಮಿಷ 3 ನಿಮಿಷ ಪ್ರತಿದಿನ ನಾವೇನ್ ಮಾಡ್ಬೇಕು ಅಂದ್ರೆ ಆ ಜ್ಯೋತಿಯನ್ನ ನಾವು ನೋಡೋದಷ್ಟೇ.
ಎಷ್ಟು ಸಾಧ್ಯನ ನೋಡೋದು, ಕಣ್ ಮುಚ್ಕೊಳ್ಳೋದು, ನೋಡೋದು, ಕಣ್ ಮುಚ್ಕೊಳ್ಳೋದು ಮಾಡ್ತಾ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಆ ಒಂದು ಮೂರನೇ ಕಣ್ಣು ನಮ್ಗೆ ಆಕ್ಟಿವೇಶನ್ ಆಗುತ್ತೆ. ಸರಳವಾಗಿರುವಂತದ್ದು, ಒಂದೇ ಸಲ ನಾವು ಆಕ್ಟಿವೇಶನ್ ಮಾಡ್ಬಿಡ್ಬಾರ್ದು. ನಿಧಾನವಾಗಿ ಇದೊಂದನ್ನ ಮಾಡ್ತಾ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಇದೊಂದು ಮೂರನೇ ಕಣ್ಣು ನಮ್ಗೆ ಆಕ್ಟಿವೇಶನ್ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂತ ಹೇಳ್ತು ಅಂತ ಹೇಳಿದ್ರೆ ನಾವು ಧ್ಯಾನವನ್ನ ಮಾಡ್ಬೇಕು. ನಾನ್ ನಿಮ್ಗೆ ಚಕ್ರಗಳ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಅದು ಮೂಲ ಮಂತ್ರಗಳನ್ನ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾನು ನಿಮ್ಗೆ ಒಂದು ಆಡಿಯೋನ ಕಳ್ಸ್ಕೊಡ್ತೇನೆ, ಚಕ್ರ ಧ್ಯಾನವನ್ನ ಮಾಡುವುದು ಹೇಗೆ ಅಂತ. ಪ್ರತಿದಿನ ನೀವು ಈ ಚಕ್ರ ಧ್ಯಾನವನ್ನ ಮಾಡ್ಬೇಕು. ಹೇಗೆ ನಾವು ಈ ಒಂದು ಚಕ್ರಗಳನ್ನ ಹೇಗೆ ನಾವು ಕ್ಲೀನ್ ಮಾಡ್ಕೊಳ್ಳೋದು, ಹೇಗೆ ಆಕ್ಟಿವೇಶನ್ ಮಾಡ್ಕೊಳ್ಳೋದು? ಸೋಪಿಂದ ತೊಳೆಯೋಣವಾ? ಇಲ್ಲ. ಜಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಆ ಚಕ್ರಗಳು ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡು ಕಣ್ಣು ಮುಚ್ಕೊಂಡು ನಮ್ಮ ಗಮನ ಎಲ್ಲಾನು ಆ ಪ್ಲೇಸ್ ಕಡೆ ತರಬೇಕು ಅಷ್ಟೇ. ಇನ್ನೇನು ಮಾಡೋಂಗಿಲ್ಲ ನೀವು ಅದನ್ನ. ಕುಟ್ಟೋದು ಕಿಟ್ಟೋದು ಅದೆಲ್ಲ ಏನಿಲ್ಲ ಅದಕ್ಕೆ, ಅದ್ರ ಪಾಡಿಗೆ ಅದು ಕೆಲಸ ಮಾಡುತ್ತೆ. ನಾವು ಜಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ನಾವು ಮೂಲಾಧಾರ ಚಕ್ರ ಅಂತ ಹೇಳಿದ್ರೆ ನಮ್ಮ ಬೆನ್ನು ಮೂಳೆಯ ಕೆಳಗಡೆ ಭಾಗ, ಗುದದ್ವಾರದ ಕೆಳಗಡೆ, ಗುದದ್ವಾರದ ಮೇಲ್ಗಡೆ ಸ್ವಲ್ಪ ಭಾಗದಲ್ಲಿ ಬರುತ್ತೆ. ನಾನೇನೆ ನಿಮ್ಗೆ ಅದು ಚಿತ್ರಗಳೆಲ್ಲ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಾನು ನಿಮ್ಗೆ ಜಸ್ಟ್ ಆ ಪ್ಲೇಸ್ ಕಡೆಗೆ ತರಬೇಕು. ಅಲ್ಲಿ ಕೊಟ್ಟಿರುವಂತ ಮಂತ್ರ ಏನಿರುತ್ತೆ, ಲಂಕಾರ ಇರುತ್ತೆ. ಲಂ ಉಸಿರನ್ನ ತಗೋಬೇಕು, ಉಸಿರು ಬಿಡ್ತಾ ನಾವು ಲಂ ಅಂತ ಈ ರೀತಿ ಆ ಮಂತ್ರ ಇರುತ್ತೆ. ಆ ಜಸ್ಟ್ ಆ ಗಮನ ಎಲ್ಲನೂ ಕೂಡ ನಾವು ಆ ಪ್ಲೇಸ್ ಕಡೆ ನಾವು ತಗೊಂಡ್ ಬಂದು ಅದನ್ನ ನೋಡಿದ್ರೆ ಸಾಕು. ಅದ್ರ ಬಣ್ಣಗಳನ್ನ ನಾವು ವಿಜುವಲೈಸೇಷನ್ ಮಾಡ್ತಾ ಬಂತು ಅಂತ ಹೇಳಿದ್ರೆ ಆ ಒಂದು ಚಕ್ರಗಳು ನಮ್ಗೆ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಚಕ್ರಗಳೆಲ್ಲ ಆಕ್ಟಿವೇಶನ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಪ್ರಭಾಮಂಡಲ ಆರ ಇನ್ಕ್ರೀಸ್ ಆಗುತ್ತೆ. ಆರ ಇನ್ಕ್ರೀಸ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ನೀವ್ ಯಾವ ಕಡೆ ಹೋದ್ರು ಎಲ್ಲೇ ಹೋದ್ರು ಕೂಡ ನಿಮ್ಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಪಾಸಿಟಿವ್ ವ್ಯಕ್ತಿಗಳು ನಿಮ್ಗೆ ಅಟ್ರಾಕ್ಷನ್ ಆಗ್ತಾರೆ. ನಾವ್ ಏನ್ ಅನ್ಕೊಳ್ತೀವೋ ಆ ಎಲ್ಲ ಕೆಲಸಗಳು ಕೂಡ ನಮ್ಗೆ ಸಾಧನೆ ಮಾಡ್ಕೊಳ್ಳೋದಿಕ್ಕೆ ಸಹಾಯ ಆಗುತ್ತೆ. ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದೆಯಾ? ಜೀವಿತ ಅವ್ರಿಗೆ ಅರ್ಥ ಆಗಿದೆ ಅನ್ಕೊಳ್ತೇನೆ. ಏನ್ ಕ್ಲಿಯರ್ ಆಗ್ಲಿಲ್ಲ? ವಾಯ್ಸ್ ಕೇಳಿಸ್ತಾ ಇಲ್ಲ ಕೋಮಲ ಅವ್ರದ್ದು.
ಸರಿ, ಆಯ್ತು. ಇದಾದ ನಂತರ ನಮ್ದು ಪ್ರತಿದಿನ ನಾವು ಒಂದು ರೇಖೆಯ ಪಂಚತತ್ವಗಳು ಅಂತ ಹೇಳ್ತೀವಿ ನಾವು. ಆ ಪ್ರತಿದಿನ ನಾವೇನ್ ಮಾಡ್ಬೇಕು, ಇದನ್ನ ನೆನಪಿಸ್ಕೊಳ್ತಾ ಇರ್ಬೇಕು. ಯಾಕಂತಂದ್ರೆ ನಮ್ಮ ಒಂದು ಈ ಒಂದು ಬ್ಯುಸಿ ಜೀವನದಲ್ಲಿ, ಒತ್ತಡದಲ್ಲಿ ನಾವೇನ್ ಮಾಡ್ತೀವಿ, ಮರ್ತು ಬಿಡ್ತಾ ಇರ್ತೀವಿ ನಾವು. ಅದ್ ಯಾವ್ದು ಅಂತ ಹೇಳಿದ್ರೆ, ಈ ಒಂದು ದಿನ ನಾನು ಕೋಪ ಮಾಡ್ಕೊಳ್ಳಲ್ಲ, ಲೈಫ್ ಲಾಂಗ್ ಕೋಪ ಮಾಡ್ಕೊಳ್ತೀನಿ ಅಂತಲ್ಲ, ಈ ಒಂದು ದಿನ ಮಾತ್ರ ನಾವು, ಇವತ್ತೊಂದು ದಿನ ಟುಡೇ is the, ನಮ್ ಕೈಯಲ್ಲಿರುವಂತದ್ದು ಏನು ಅಂತ ಹೇಳಿದ್ರೆ ಈ ದಿನ ಮಾತ್ರ. ಪಾಸ್ಟು ಇಲ್ಲ, ಫ್ಯೂಚರು ನಮ್ ಕೈಯಲ್ಲಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ನೀವ್ ಎಲ್ಲಿ ಹಾಸಿಗೆಯಲ್ಲಿ ಕೂತ್ಕೊಳ್ತೀರಾ ಅಥವಾ ಹೇಗ್ ಮಾಡ್ತೀರಾ ಅಥವಾ ನಿಮ್ಗೆ ಎಲ್ಲಿ ನೆನಪಾಗುತ್ತೋ ಅಲ್ಲಿ ನೀವು ಕೂತ್ಕೊಂಡು ಏನ್ ಮಾಡ್ಬೇಕು, ಈ ಒಂದು ದಿನ ನಾನು ಕೋಪ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ಹೇಳ್ಬೇಕು. ಸೆಕೆಂಡ್ ಒನ್ ಯಾವ್ದು ಅಂದ್ರೆ, ಈ ಒಂದು
Big challenge, big challenge, <laughs>
ದಿನ ನಾನು
big challenge ಕೊಟ್ಬಿಟ್ರಲ್ಲ.
ಹೌದು ಹೌದು, ಆದಷ್ಟು ಪ್ರಯತ್ನ ಅದ್ ನಮ್ ಗಮನ ಆ ಕಡೆ ತಂತು ಅಂತಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಅಂತ ನಮ್ಗೆ ಅನಲೈಸ್ ಗೊತ್ತಾಗ್ತಾ ಬರುತ್ತೆ. ನಾವು ಕಣ್ ಬಿಟ್ಕೊಂಡು ಬರೀ ಹೊರಗಡೆ ಅವ್ರು ಇದ್ ಮಾಡ್ತಿದ್ದಾರೆ, ಇವ್ರು ಇದ್ ಮಾಡ್ತಿದ್ದಾರೆ, ಇದನ್ನ ನೋಡ್ತಾ ಇದೀವಿ, ನನ್ನಲ್ಲಿ ಏನಿದೆ ಅಂತ ನಾವು ಗಮನಿಸ್ಕೊಳ್ತಾ ಇಲ್ಲ. ಹಾಗಾಗಿ ಇದೊಂದು ಕೋಪ, ಇವತ್ತೊಂದಿನ ಆದಷ್ಟು ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಚಿಂತಿಸುವುದಿಲ್ಲ. ಮತ್ತೆ ಈ ಒಂದು ದಿನ ನಾನು ಕೃತಜ್ಞನಾಗಿರ್ತೇನೆ. ಆ ಪರಮಾತ್ಮ ನಮ್ಗೆ ಏನೇನ್ ಕೊಟ್ಟಿದ್ದಾನೆ ನೋಡಿ, ಅದು ಉಸಿರಾಡೋದಿಕ್ಕೆ ನಮ್ಗೆ ಗಾಳಿ ಕೊಟ್ಟಿಲ್ವಾ? ಫ್ರೀ, ಅದನ್ನು ಫ್ರೀ ಆಫ್ the cost. ಅದೇ ಉಸಿರಾಡೋದಿಕ್ಕೆ ಹಾಸ್ಪಿಟಲ್ ಅಲ್ಲಿ ಆಕ್ಸಿಜನ್ ನೋಡಿ, ICU ನಲ್ಲಿ ದುಡ್ಡು ಕೊಟ್ಟು ಆಕ್ಸಿಜನ್ ಹಾಕ್ಸ್ಕೊಳ್ತಾ ಇದಾರೆ ಬದುಕ್ಲಿ ಅಂತ ಹೇಳಿ. ಒಮ್ಮೆ ನೀವು ICUಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಆ ಗಾಳಿ ಎಷ್ಟು ಇಂಪಾರ್ಟೆಂಟ್ ನಮಗೆ ಅಂತ ಹೇಳಿ. ಅಂದ್ರೆ ನಾವು ಯಾವ್ದಕ್ಕೆ ನಾವು ಕೃತಜ್ಞತೆ ಹೇಳ್ತಾ ಇಲ್ಲ. ನಾವು ಈ ಒಂದು ದಿನ ಪರಮಾತ್ಮ ಏನೇನ್ ಕೊಟ್ಟಿದೆ ನಮ್ಗೆ ಅದಕ್ಕೆಲ್ಲ ನೋಡಿ ನೀವು ಗಮನಿಸಿದ್ರೆ ಗಾಳಿ, ಮನೆ, ಊಟ, ಕುಟುಂಬದವರು, ಪರಿವಾರದವರು, ಫ್ರೆಂಡ್ಸ್ ನಮ್ಗೆ ಏನೆಲ್ಲ ಕೊಟ್ಟಿದ್ದಾರೆ ಭಗವಂತ. ಸರಿಯಾದ ಸಮಯಕ್ಕೆ ನಮ್ಗೆ ಊಟ ಕೊಟ್ಟಿದ್ದಾನೆ. ಸಮಯಕ್ಕೆ ಊಟ ಮಾಡಿಲ್ಲ ಅಂದ್ರೆ ನಾವು ಬದುಕ್ತೀವ ನಾವು? ತಂದೆ ಕೊಟ್ಟಿದ್ದಾರೆ, ತಾಯಿ ನಮ್ಗೆ, ಪರಿವಾರ, ಕುಟುಂಬ, ಬಂಧು ಬಾಂಧವರು, ಫ್ರೆಂಡ್ಸ್ ಏನೆಲ್ಲ ಕೊಟ್ಟಿದ್ದಾನೆ ಪರಮಾತ್ಮ. ಇನ್ನೂ ಕೊಟ್ಟಿಲ್ಲ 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 ಅಂತೀವಲ್ಲ ನಾವು. ಏನೇನ್ ಕೊಟ್ಟಿದ್ದಾನೆ ಫಸ್ಟ್ ನಮ್ಮ ಹತ್ರ ಏನೇನಿದೆ ಅದಕ್ಕೆಲ್ಲ ನಾವು ಈ ಒಂದು ದಿನ ನಾವು ಕೃತಜ್ಞನಾಗಿರುತ್ತೇನೆ. ಮತ್ತೆ ಈ ಒಂದು ದಿನ ನಾನು ಪ್ರಾಮಾಣಿಕನಾಗಿರುತ್ತೇನೆ. ನಾವ್ ಯಾವುದೇ ಕೆಲಸನ ಮಾಡಿದ್ರು ಪ್ರಾಮಾಣಿಕನಾಗಿ ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾವು ಅದನ್ನ ನೆನ್ಸ್ಕೋಬೇಕಾಗುತ್ತೆ. ಮತ್ತೆ ಈ ಒಂದು ದಿನ ಯಾವುದೇ ವ್ಯಕ್ತಿಗಳ ಅಥವಾ ಎಲ್ಲ ವಸ್ತುಗಳ ಮೇಲೆ ನಾನು ಕರುಣಾಮಯಿಯಾಗಿರ್ತೇನೆ.
ಅಂತ ಹೇಳಿ ನಾವು ಪ್ರತಿಯೊಬ್ಬರಿಗೂ ಲಿವಿಂಗ್ ಅಥವಾ ನಾನ್ ಲಿವಿಂಗ್ ಥಿಂಗ್ಸ್ ಗಳಿಗೆ ದಯೆಯನ್ನ ತೋರಿಸ್ತೇನೆ ಅಂತೇಳಿ ನಾವು ಈ ಒಂದು 5 ತತ್ವಗಳನ್ನ ನಾವು ನೆನೆಸ್ಕೊಳ್ತಾ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಅದ್ಭುತವಾದಂತಹ ಪವಾಡಗಳೇ ನಮ್ಮ ಜೀವನದಲ್ಲಿ ಸಂಭವಿಸುತ್ತೆ. ನೋಡಿ, ಈ ಒಂದು ವಿಷಯಗಳನ್ನ ನಮ್ಮ ಹಿಂದಿನಲ್ಲೇ ನಮ್ಮ ಹಿರಿಯರು ನಮ್ಮ ಕಲ್ಚರ್ಲಿ ದಯೆಯೇ ಧರ್ಮದ ಮೂಲವಯ್ಯ, ಕಾಯಕವೇ ಕೈಲಾಸ, ವಸುದೈವ ಕುಟುಂಬಕಂ, ವಸುದೈವ ಕುಟುಂಬಕಂ, ಎಲ್ಲರನ್ನೂ ಪ್ರೀತಿಸ್ಬೇಕು, ಎಲ್ಲರಲ್ಲೂ ಪರಮಾತ್ಮ ಇದ್ದಾನೆ ಅಂತ ಕೈ ಮುಗಿತಾ ಇದ್ವಿ.
ಹೌದು ಹೌದು.
ನಮ್ಮ ಕಲ್ಚರ್ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಸರ್ವೇ ಜನ ಸುಖಿನೋ ಭವಂತು. ಅದಕ್ಕೆ ಇಡೀ ಪ್ರಪಂಚದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಯಾಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಸುದೈವ ಕುಟುಂಬಕಂ ಅಂತ ಹೇಳಿರುವಂತ ಧರ್ಮ ಯಾವುದು ಅಂದ್ರೆ ಅದು ಇದೊಂದೇ ಧರ್ಮ. ಹಾಗಾಗಿ ಒಂದ್ ಸಣ್ಣ ಸಣ್ಣ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಪವಾಡಗಳು ಚಮತ್ಕಾರಗಳು ಖಂಡಿತ ನಡೆಯುತ್ತೆ. ಇದನ್ನ ನಾವು ಫಾಲೋ ಮಾಡೋಣ ಅಂತ ಹೇಳ್ತೇನೆ ನಾನು. ನೀವೆಲ್ಲರೂ ಕೂಡ ಇದನ್ನ ಡೈಲಿ ಸಣ್ಣದಾಗಿ ನೀವು ಸರಳವಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಫಾಲೋ ಮಾಡ್ತಾ ಬನ್ನಿ. ಮತ್ತೆ ಧ್ಯಾನ ಮಾಡ್ಬೇಕಾದ್ರೆ ನೀವು ನಾಳೆಯಿಂದ ಒಂದೇ ಸಮಯ, ನಿಮ್ಗೆ ಯಾವ ಸಮಯ ಆಗುತ್ತೋ ಆ ಸಮಯನ ಸೆಲೆಕ್ಟ್ ಮಾಡ್ಕೊಳ್ಳಿ, ಒಂದು ಸ್ಥಳವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ, ಒಂದು ಸಮಯವನ್ನ ನಿರ್ಧಾರ ಮಾಡ್ಕೊಳ್ಳಿ, ಒಂದು ಆಸನ ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ, ಪದ್ಮಾಸನ ತಗೊಳ್ತಿರೋ ಅಥವಾ ಸುಖಾಸನ ಸೆಲೆಕ್ಟ್ ಮಾಡ್ಕೊಳ್ತಿರೋ ಅಥವಾ ನೀವು ಚೇರ್ ಮೇಲೆ ಕೂತ್ಕೊಳ್ತೀರಾ, ನಿಮ್ಗೆ ಯಾವ್ದು ಸಾಧ್ಯನೋ ಒಂದು ಆಸನವನ್ನ ತೆಗೆದುಕೊಂಡು ನೀವು ಪ್ರತಿದಿನ ನೀವು ಈ ಒಂದು ಧ್ಯಾನವನ್ನ ನೀವು ಮಾಡ್ತಾ ಬರ್ಬೇಕು. ಎಷ್ಟು ನಾವು ಫಾಲೋ ಮಾಡ್ತಾ ಬಂತು ಅಂತ ಹೇಳಿದ್ರೆ ನಿಮ್ಮಲ್ಲೇ ನಿಮಗೆ ಏನೇನ್ ಪರಿಣಾಮಗಳಾಗ್ತದೆ, ಏನೇನ್ ಬದಲಾವಣೆಗಳಾಗ್ತಾ ಇದೆ ಅಂತ ನೀವು ಹೇಳ್ತಾ ಇರ್ತೀರಿ. ಇದು 21 ದಿನ ಕಂಟಿನ್ಯೂಸ್ ಆಗಿ ನಾವು ಫಾಲೋ ಮಾಡ್ಬೇಕು. ಒಂದಿನ ಎರಡು ದಿನ ಮಿಸ್ ಆದ್ರೆ ನಾವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಯಾರು ಟೆನ್ಷನ್ ಮಾಡ್ಕೋಬೇಡಿ. ಒಂದು ದಿನ ಯಾಕಂದ್ರೆ ಒಂದು ಹುಷಾರಿಲ್ಲ ಅಂತ ಹೇಳಿದ್ರೆ ಇವತ್ತೇನೋ ನಾಳೆ ಒಂದು ಮದ್ವೆ ಫಂಕ್ಷನ್ ಇದೆ ಅಂತ ಹೇಳಿ ನಾವು ಹೋಗ್ಬೇಕಾದ ಸಂದರ್ಭ ಬಂದಾಗ ನಾವು ಅದಕ್ಕೆ ಗಾಬರಿ ಮಾಡ್ಕೊಳ್ಳುವಂಥದ್ದು ಏನಿಲ್ಲ. ನೆಕ್ಸ್ಟ್ ದಿನ ನಾವು ಕಂಟಿನ್ಯೂಸ್ ಆಗಿ ನಾವು ಆದ್ರೆ ಬಟ್ 5 ದಿನ 6 ದಿನ ಗ್ಯಾಪ್ ಕೊಡ್ಬೇಡಿ. ಇಷ್ಟನ್ನ ನೀವು ಫಾಲೋ ಮಾಡ್ಕೊಳ್ತಾ ಬನ್ನಿ. ನೆಕ್ಸ್ಟ್ ನಾಳಿನ ಕ್ಲಾಸಲ್ಲಿ ನಾವು ರೇಖೆ ಸಿಂಬಲ್ಗಳೇನು, ಅದರ ಉಪಯೋಗವನ್ನೇನು, ಅದನ್ನ ಹೇಗೆ ನಾವು ಯೂಸ್ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ.